ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sunitha pavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ support ಮಾಡಿ ಅಂತ ಹೇಳ್ತಾ, ಇನ್ನು ಶುರುವಿನಲ್ಲೇ ಮನೇಲಿ ಜಗಳ ನಡೀತಾ ಇರುತ್ತೆ. ನನಗೆ ಹಾಸ್ಪಿಟ್ಲಿಗೆ ಏನೆಲ್ಲ ಬಿಲ್ ಕೊಟ್ಟಿದ್ದೀನೋ ಅದೆಲ್ಲ ನನಗೆ ಅಮೌಂಟ್ ಬೇಕೇ ಬೇಕು ಅಂತ ಸೂರ್ಯ ಕೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ರಂಗನಾಥ್ ಅವ್ರು ಇದ್ಕೊಂಡು ಇದೆಲ್ಲ ನನ್ನಿಂದನೇ ಆಗಿದ್ದು, ಬಿಲ್ ಕೊಡಪ್ಪ ಸೂರ್ಯ ಅಂತ ಕೇಳಿದೆ. ಇದು ಇಲ್ಲೇವರೆಗೂ ರೀಚ್ ಆಗುತ್ತೆ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ನನ್ನಿಂದನೇ ಈ ಮನೇಲೆಲ್ಲ ತೊಂದರೆ ಆಯಿತು ಅಂತ ತುಂಬ ಫೀಲ್ ಮಾಡ್ಕೋತಾ ಇರ್ತಾರೆ. ಅಪ್ಪ ಏನಪ್ಪ ನೀವೇನಕ್ಕಪ್ಪ ಇಷ್ಟೊಂದು ಫೀಲ್ ಮಾಡ್ಕೋತೀರಾ, ಬೇಡ ಸುಮ್ಮನಿರಿ ಅಪ್ಪ ಅಂತೇಳಿ ಹೇಳ್ತಾರೆ. ಆದರೆ ಇಲ್ಲೊಂದು ಕಡೆ ಇಲ್ಲಿ ಮನೋಜ್ ಇದ್ಕೊಂಡು ನಾನು ಕೊಡೋಕ್ಕಾಗೋದಿಲ್ಲ ಬಿಲ್ಲು ಅಂದಾಗ, ಇಲ್ಲಿ ಶ್ರುತಿ ಇದ್ಕೊಂಡು ಅದೇಗ್ರಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತೀರಾ, ಅವರು ಕೂಡ ಸಾಲ ಎಲ್ಲ ಮಾಡಿ ಬಿಲ್ಲ ಕಟ್ಟಿರ್ತಾರೆ ತಾನೆ, ನೀವು ಕೊಡಬೇಕಲ್ವಾ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾ ಇರ್ತಾಳೆ. ಶಾಂತಿ ಮಾತ್ರ ಒಂಥರ ಕೋಪ ಮಾಡ್ಕೊಂಡಿರ್ತಾಳೆ, ಮನೋಜ್ ದುಡ್ಡು ಕೊಡಬೇಕಲ್ಲ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ಗುಂಗ್ರಿ ಇದ್ಕೊಂಡು ರೋಹಿಣಿ ನಾನು ಕೊಡ್ತೀನಿ ಬಿಡಿ, ಸ್ವಲ್ಪ ಟೈಮ್ ಬೇಕು ಮಾವ ಅಂತೇಳಿ ಒಪ್ಕೋತಾಳೆ ಅಮೌಂಟ್ನ ಕೊಡೋಕ್ಕೆ. ಅದೆಲ್ಲ ಒಪ್ಕೊಂಡಾಗಿ ಅವ್ರ ಪಾಡಿಗೆ ಅವ್ರು ಹೋದಾಗ ಶಾಂತಿ ಬಂದ್ಬಿಟ್ಟು ಗಂಡನ್ನ ಎತ್ತು ಕಟ್ಬಿಡ್ತೀಯಲ್ವಾ ಅಮೌಂಟ್ನ ಕೇಳು ಅಂತ ಹೇಳ್ಬಿಟ್ಟು ಇಲ್ಲಿ ಮೀನನ ಪಾಪ ಶಾಂತಿ ಬೈತಾಳೆ. ಅತ್ತೆ ನಾನು ಯಾವುದು ಹೇಳಿಲ್ಲ ಅತ್ತೆ, ಇಲ್ಲಿ ಮಾವ ಬಂದು ಬಿಲ್ ಕೇಳಿದ್ಕೆ ಬಿಲ್ ಕೊಟ್ಟರು, ಅಷ್ಟು ಬಿಟ್ಟರೆ ಈ ರೀತಿ ಎಲ್ಲ ಎತ್ತು ಕಟ್ಟೋದು ಅದೆಲ್ಲ ನನಗೆ ಬರೋದಿಲ್ಲ ಕಣತ್ತೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಆವಾಗ ಸೂರ್ಯ ಇದ್ಕೊಂಡು ಬೈತಾ ಇರ್ತಾನೆ, ಯಾವುದೇ ಕಾರಣಕ್ಕೂ ನನ್ನ ಹೆಂಡ್ತಿ ನನಗೆ ಯಾವುದೇ ಚಾಡಿನ ಇವತ್ತಿಗೂ ಹೇಳಿಲ್ಲ, ಮುಂದೆ ಹೇಳೋದು ಇಲ್ಲ, ಆ ರೀತಿ ನೀನು ಚೀಪಾಗಿ ಲೆಕ್ಕ ಹಾಕಕ್ಕೆ ಹೋಗ್ಬೇಡ ನಿನ್ನ ಮೀನನ ಅಂತ ಹೇಳ್ಬಿಟ್ಟು ನಾನೇ ಇದನ್ನು ಕೇಳಿದ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಸೂರ್ಯ ಹೇಳ್ತಾನೆ. ಇಲ್ಲಿ ಒಂದು ಕಡೆ ಪೂಜಾದೂ ಹಾಗೆ ಒಬ್ಬ ಫ್ರೆಂಡ್ ಅಂದರೆ ಒಬ್ಬ ವ್ಯಕ್ತಿದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ. ಅವರು ಡೀಪಾಗೆ ಲವ್ ಮಾಡ್ತಾ ಇರ್ತಾನೆ ಅವನು, ಇವಳು ಕೂಡ ಒಳ್ಳೆ ಪರೀಕ್ಷೆಗಳನ್ನೇ ಕೊಡ್ತಾ ಇದ್ದಾಳೆ. ಅದರಲ್ಲಿ ಒಂದು ಪೇಪರಲ್ಲಿ ಅವಳಿಗೆ ಏನೆಲ್ಲ ಕಂಡೀಷನ್ ಆಗಿರಬೇಕು ಅಂತ ಅನಿಸುತ್ತೋ ಅದೆಲ್ಲ ಯಾವ ಥರ ಇರಬೇಕು ಪೂಜೆಗೆ, ನನ್ನ ಬಾಯ್ ಫ್ರೆಂಡ್ ಆಗಿರ್ಬೋದು, ನನ್ನ ಪಾರ್ಟ್ನರ್ ಆಗಿರ್ಬೋದು ಅಂತೇಳಿ ಒಂದು ಲೀಸ್ಟ್ನ ಬರ್ಕೊಟ್ಟಿರ್ತಾಳೆ. ಅವನು ಇದ್ಕೊಂಡು ಅದನ್ನೆಲ್ಲ ಓದ್ಬಿಟ್ಟು ಇದರಲ್ಲೆಲ್ಲ ಓಕೆ ಓಕೆ ನಾನು ಚೇಂಜ್ ಮಾಡಿಕೊಂಡು ನೀನು ಹೇಗೆ ಹೇಳಿದ್ಯೋ ಅದೇ ಥರನೇ ಇರ್ತೀನಿ, ಆದರೆ ಒಂದು 2 ಪಾಯಿಂಟ್ ಮಾತ್ರ ಇದರಲ್ಲಿ ಆಗುತ್ತಾ ಇಲ್ವಾ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಹಾಗಾದರೆ ಒಂದು ಕೆಲಸ ಮಾಡಿ, ಇದನ್ನೆಲ್ಲ ನಾನು ಒಪ್ಕೋಬೇಕಂತಂದರೆ ನನ್ನ ಮನಸಾಕ್ಷಿ ಒಪ್ಕೋಬೇಕು, ಅವ್ರು ಒಪ್ಕೋಬೇಕು ಅಂತೇಳಿ ಪೂಜೆ ಹೇಳ್ತಾಳೆ. ಅವರು ಅಂದರೆ ಯಾರು ಅಂದಾಗ ಅಂದರೆ ನನ್ನ ಮನಸಾಕ್ಷಿ ಅಂತ ಹೇಳ್ಬಿಟ್ಟು ಪೂಜೆ ಹೇಳ್ತಾಳೆ. ಹಾಗಂದ ತಕ್ಷಣ ಹಾಗಾದರೆ ನಿಮ್ಮ ಮನಸಾಕ್ಷಿನ ಕೇಳ್ರಿ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಹೇಳ್ತಾರೆ. ಸರಿ ಹಾಗಾದರೆ ಕೇಳ್ತೀನಿ, ಒಂದು ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಪೂಜಾ ಮಾತಾಡ್ಕೋತಾ ಇರ್ತಾಳೆ. ತುಂಬ ನಗು ಮುಕ್ತಿಯಿಂದ ತುಂಬ ಖುಷಿಯಿಂದ ಅವನ್ನ ಲವ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲೇ ಇದನ್ನೆಲ್ಲ ಐಡಿಯಾ ಕೊಟ್ಟಿರೋದೇ ಮೀನಾ ಅಲ್ವಾ, ಮೀನನೇ ಫೋನ್ ಮಾಡಿ ಕೇಳಬೇಕಂತ ಅನ್ಕೋತಾ ಇರ್ತಾಳೆ. ಅಂದರೆ ಈ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅವ್ರು ಈ ಥರ ಮಾತಾಡ್ತಿದ್ದೀರಂತ ಅದನ್ನೆಲ್ಲ ಹೇಳ್ಬೇಕಂತ ಅವಳಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅವರು ಕೂಡ ಏನ್ರಿ ನೀವು ಒಪ್ಕೊಳ್ತಾನಿಲ್ಲಲ್ರಿ, ನಿಮ್ಮದೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೀವಲ್ಲ ನಾವು, ಅಂದರೆ ಆಕ್ಸೆಪ್ಟ್ ಮಾಡ್ಕೊಂಡಿದ್ದೀನಲ್ಲ ನಾನು, ನೀವೇನೇ ಬರ್ದಿದ್ದೀರೋ ಅಂತ ಹೇಳ್ಬಿಟ್ಟು ಅಲ್ಲಿ ವ್ಯಕ್ತಿ ಹೇಳ್ತಾರಾಗೆ. ಹಾಗೆ ಹೇಳಿದ ತಕ್ಷಣ ಪೂಜೆ ಇದ್ಕೊಂಡು ಒಂದು ನಿಮಿಷ ಇರ್ರಿ ಅಂತ ಹೇಳ್ಬಿಟ್ಟು ಈಚೆ ಕಡೆ ಬಂದುಬಿಡ್ತಾಳೆ.
ಇವನು ಇದ್ಕೊಂಡು ಹಾಗಾದರೆ ಇವತ್ತು ಒಪ್ಕೋಬೋದು ಪೂಜೆ ಅಂತ ತುಂಬ ಖುಷಿಯಾಗಿ ನಿಂತಿರ್ತಾರೆ. ಪೂಜೆ ಏನು ಮಾಡ್ತಾಳೆ, ಸೈಡ್ಗೆ ಬಂದ್ಬಿಟ್ಟು ಮೀನಾಗೆ ಫೋನ್ ಮಾಡ್ತಾಳೆ. ಮೀನಾಗೆ ಫೋನ್ ಮಾಡಿದ ತಕ್ಷಣ ಪೂಜಾ ಅವರೇ ಹೇಳಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಮೀನಾ ಅವರೇ, ನನಗೆ ನಿಮ್ಮಿಂದನೇ ಅಲ್ವಾ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಿರೋದು. ಈಗ ಕೂಡ ನಾನು ನೀವು ಹೇಳಿದ ಥರನೇ ಒಂದು ಚೀಟಿಲಿ ನನ್ನ ಏನೇನು ನನಗೆ ಯಾವ ಥರ ಇರಬೇಕು ಹುಡುಗ ಅಂತ ಹೇಳ್ಬಿಟ್ಟು ಬರ್ಕೊಟ್ಟಿದ್ದೆ ರೀ. ಅವರು ಅದರಲ್ಲಿ ಎರಡರಲ್ಲಿ ಓಕೆ ಓಕೆ ಇಲ್ಲ ಅಂತ ಹೇಳಿದ್ರು, ಇನ್ನೆಲ್ಲ ಆ್ಯಕ್ಸೆಪ್ಟ್ ಮಾಡ್ಕೋತೀನಿ, ನನಗೆ ನಾನು ಚೇಂಜ್ ಮಾಡ್ಕೊತೀನಿ ಅಂತ ಹೇಳಿದಾರೆ ಕಣ್ರಿ. ಈಗ ಏನು ಮಾಡೋದು, ನಾನು ಓಕೆ ಮಾಡೋದು ಬೇಡವಾ ಅಂತ ಹೇಳ್ಬಿಟ್ಟು ಪೂಜೆ ಕೇಳ್ತಾಳೆ. ಹಾಗಂದ ತಕ್ಷಣ ಮೀನಾ ಇದ್ಕೊಂಡು ಈಗಲೇ ಸಡನ್ನಾಗಿ ಓಕೆ ಮಾಡೋದು ಬೇಡ, ಸ್ವಲ್ಪ ಪೆಂಡಿಂಗ್ ಇಡಿ ಅಂತ ಹೇಳ್ಬಿಟ್ಟು ಪೂಜೆ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಹಾಗಾದರೆ ಇನ್ನೂ ಚೆನ್ನಾಗಿ ಟಾರ್ಚರ್ ಕೊಡ್ತೀನಿ, ಇನ್ನೂ ತುಂಬ ನಾನು ಹಿಂದೆ ಹಿಂದೆ ಬರೋ ಥರ ಮಾಡ್ಕೋತೀನಿ ಅಂತ ಪೂಜೆ ಹೇಳ್ತಾಳೆ. ಅದೆಲ್ಲ ತಪ್ಪು ಪೂಜೆ ಅವರೇ, ಆ ರೀತಿ ಎಲ್ಲ ಮಾಡಬೇಡಿ. ನೀವೇನಂತ ಕೇಳ್ತೀರಾ ಗೊತ್ತಾ, ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಕೇಳಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ಕೊಡ್ತಾಳೆ. ಹಾಗಾದರೆ ನಾನು ಯಾವ ಥರ ಹೇಳಬೇಕು ಅವ್ರಿಗೆ ಅಂತ ಮತ್ತೆ ಪೂಜೆ ಕೇಳ್ತಾಳೆ. ಅಷ್ಟೇ, ನೀವೇನು ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಕಾಲಾವಕಾಶ ಬೇಕು ನನಗೆ ಅಂತ ಕೇಳಿ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿಗೆ ನಮ್ಮ ಮನಸ್ಸನ್ನ ಕೊಡಬೇಕು ಅಂತಂದರೆ ಅಷ್ಟು ಸುಲಭಗೆ ಕೊಡೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅದನ್ನೆಲ್ಲ ಯೋಚನೆ ಮಾಡಬೇಕು, ದೊಡ್ಡ ಮನಸ್ಸಿರಬೇಕು, ತುಂಬ ಯೋಚನೆ ಮಾಡಿ ಅವ್ರ ಬಗ್ಗೆ ತಿಳ್ಕೊಂಡು ನಾವು ಮನಸ್ಸನ್ನ ಕೊಡಬೇಕಾಗುತ್ತೆ ಪೂಜೆ ಅವರೇ. ಅಷ್ಟು ಬೇಗ ಕೊಡೋಕ್ಕಾಗೋದಿಲ್ಲ ಅಂದಾಗ ಆಗ ಪೂಜೆ ಇದ್ಕೊಂಡು ಅದಕ್ಕೆ ಕಣ್ರಿ ನೀವು ನನಗೆ ತುಂಬ ಇಷ್ಟ ಆಗೋದು, ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ, ತುಂಬ ಚೆನ್ನಾಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿಕೊಡ್ತೀರಾ ನನಗೆ ಅಂತೇಳಿ ಪೂಜೆ ಹೇಳ್ತಾ ಇರ್ತಾಳೆ. ಹಾಗಾದರೆ ಈಗ ನಾನು ಅವ್ರಿಗೆ ಏನೋ ಸ್ವಲ್ಪ ಪೆಂಡಿಂಗ್ ಗಿಡ ಕೇಳಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಮೀನಾ ಹೇಳ್ದಾಗ ಪೂಜೆ ಇದ್ಕೊಂಡು ಸರಿ ಹಾಗಾದರೆ ಆಯಿತು ಅಂತ ಹೇಳ್ಬಿಟ್ಟು ತುಂಬ ಖುಷಿಯಿಂದ ಬರ್ತಾಳೆ. ಇಲ್ಲಿ ಅವು ಪ್ರೀತಿ ಮಾಡಿರೋ ಹುಡುಗ ನಿಂತಿರ್ತಾರೆ. ಏನು ನಿಮ್ಮ ಮನಸಾಕ್ಷಿ ಹೇಳ್ತು ಅಂತ ಕೇಳಿದಾಗ ನಮ್ಮ ಮನಸಾಕ್ಷಿ ಏನು ಹೇಳ್ತು ಅಂತಂದರೆ ಇನ್ನೂ ಸ್ವಲ್ಪ ನನಗೆ ಕಾಲಾವಕಾಶ ಬೇಕು ಅಂತ ಹೇಳ್ತು ಅಂತ ಹೇಳ್ಬಿಟ್ಟು ಪೂಜಾ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಒಳಗಡೆ ಹೊರಟು ಅದೇ ಹೋಗ್ಬಿಡ್ತಾಳೆ. ಏನಪ್ಪ ಈ ಹುಡುಗಿ ಇಷ್ಟೊಂದು ಆಸೆ ಪಟ್ಟು ಬಂದರೆ ಈ ರೀತಿ ಪೆಂಡಿಂಗ್ ಇಟ್ಟಿದ್ದಾಳೆ, ಇನ್ನು ಇವಳಿಂದ ಅಳಿಯೋದು ನನಗೆ ತಪ್ಪಲ್ವಾ ಅಂತ ಹೇಳ್ಬಿಟ್ಟು ಆ ಹುಡುಗ ಹೋಗ್ತಾ ಇರ್ತಾನೆ ದೇವಸ್ಥಾನದ ಒಳಗಡೆ. ಇಲ್ಲಿ ಒಂದು ಕಡೆ ಮೀನಾ ಹೀರೆಕಾಯಿನೆಲ್ಲ ಕ್ಲೀನ್ ಮಾಡ್ಕೋತಾ ಇರ್ತಾಳೆ ಸಾಂಬಾರ್ಗೆ. ಮತ್ತು ಶಾಂತಿ ಇದನ್ನು ತಿಂತಾ ಇರ್ತಾಳೆ ಕ್ಯಾರೆಟ್ನ. ಏನೇ ಮೀನಾ ಸ್ವಲ್ಪ ಸಣ್ಣ ಕ್ಯಾರೆಟ್ನ ತರೋಕ್ಕಾಗೋದಿಲ್ವಾ, ಇಷ್ಟು ದೊಡ್ಡ ಕ್ಯಾರೆಟ್ನ ತಂದಿದ್ದೀಯ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಇಲ್ಲಿ ರಂಗನಾಥ್ ಇದ್ಕೊಂಡು ಸೂರ್ಯನ ಹತ್ರ ಒಂದು ಬುಕ್ಸ್ನ ಓದ್ತಾ ಇರ್ತಾನೆ. ಅಪ್ಪ ಏಕಪ್ಪ ನೀನು ಇದನ್ನ ಯಾಕಪ್ಪ ನೀನು ಬುಕ್ಸ್ ಓದೋದಂತ ಕೇಳ್ತಾನೆ. ಇದರಿಂದ ಎಷ್ಟೆಲ್ಲ ಅರ್ಥ ಮಾಡ್ಕೋಬೋದು ಗೊತ್ತೇನೋ, ಮನಸ್ಸು ತುಂಬ ರಿಲ್ಯಾಕ್ಸ್ ಆಗುತ್ತೆ, ತುಂಬಾ ಅರ್ಥ ಮಾಡ್ಕೋಬೋದು ಅಂತೇಳಿ ಅದನ್ನು ಹೇಳ್ತಾ ಇರ್ತಾನೆ. ಮತ್ತು ಇನ್ನೊಂದು ಮಹಾಭಾರತದ ಬುಕ್ಸಿಂದು ಒಂದು ಸ್ಟೋರಿನ ಹೇಳ್ತಾ ಇರ್ತಾನೆ. ಆಗ ಹೇಳಿದ ತಕ್ಷಣ ಮೀನಾ ಇದ್ಕೊಂಡು ಯಾವುದೋ ಒಂದು ಪ್ರಶ್ನೆಗೋಸ್ಕರ ಅವಳು ಕೌರವರು ಅಂತ ಹೇಳ್ಬಿಡ್ತಾಳೆ. ಆಗ ಶಾಂತಿ ಇದ್ಕೊಂಡು ಓ ಇವಳಿಗೆ ಭಾರಿ ಗೊತ್ತು, ನಿನ್ನೇನಾರ ಕೇಳಿದ್ರ ಅಂತ ಬೈತಾ ಇರ್ತಾಳೆ. ಆವಾಗ ರಂಗನಾಥ್ ಇದ್ಕೊಂಡು ಹೌದು ಕಣಮ್ಮ ಕೌರವರೇ ಅಂತ ಹೇಳಿದ ತಕ್ಷಣ ಏನೇ ಮೀನು ಇದ್ಕೊಂಡು ಮುಷ್ಣಿ ಹಿಂಗೆ ಮಾಡ್ಕೊಂಡು ಇವಳು ಕರೆಕ್ಟಾಗಿ ಪ್ರಶ್ನೆಗೆ ಉತ್ತರ ಕೊಟ್ಲಲ್ಲ ಅಂತೇಳಿ ತುಂಬ ಫೀಲ್ ಆಗುತ್ತೆ ಅವಳಿಗೆ. ಅಷ್ಟೆಲ್ಲ ಮಾತುಕತೆ ನಡಿಬೇಕಾದಾಗ ಇಲ್ಲಿ ಇಲ್ಲಿ ಇವರು ಶ್ರುತಿಯವ್ರ ಅಮ್ಮ ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಬೀಗ್ರೆ ಅಂತೇಳಿ ಅಲ್ಲಿಂದ ಕೂಕೊಂಡೇ ಬರ್ತಾಳೆ. ಕೂಕೊಂಡು ಬಂದ ತಕ್ಷಣ ಅಪ್ಪ ಯಮದೂತರಾಯರು ಬಂದ್ರು ನೋಡು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಏ ಸೂರ್ಯ, ಹಾಗೆಲ್ಲ ಮಾತಾಡಬಾರ್ದು ಕಣೋ, ಮನೆ ಬಂದವ್ರನ್ನ ಗೌರವದಿಂದ ಮಾತಾಡಿಸ್ಬೇಕಂತ ರಂಗನಾಥ್ ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಶಾಂತಿ ಇದ್ಕೊಂಡು ಬನ್ನಿ ಬಿಗ್ರೆ ಅಂತೇಳಿ ಗೌರವ ಕೊಟ್ಬಿಟ್ಟು ಎದ್ಬಿಟ್ಟು ಮಾತಾಡಿಸ್ತಾ ಇರ್ತಾರೆ. ಇಲ್ಲಿ ಮೀನಾ ಕೂಡ ಅಷ್ಟೇನೆ ತುಂಬ ಗೌರವದಿಂದ ಅವರು ಕೂಡ ಎದ್ದು ನಿಂತ್ಕೋತಾರೆ. ಆದರೆ ಈ ಅಮ್ಮ ಬಂದು, ನೋಡು ಸೂರ್ಯ, ತುಂಬ ಕೋಪದಿಂದ ಬಂದಿದ್ದೀನಿ, ನಾನು ಏನು ಮಾಡ್ತೀನೋ ಗೊತ್ತಿಲ್ಲ, ಈ ಕೋಪದಲ್ಲಿ ಕೈ ಎತ್ತಿದ್ರು ಎತ್ತಬೋದು ಅಂತ ಹೇಳ್ಬಿಟ್ಟು ಸೂರ್ಯನ ಮೇಲೆ ಹೇಳ್ತಾ ಇರ್ತಾರೆ. ಹಾಗಂದ ತಕ್ಷಣ ಮೀನಾ ಪಕ್ಕಕ್ಕೆ ಹೋಗ್ಬಿಟ್ಟು, ನೀವು ಕೈ ಏನಾದ್ರು ಮೇಲಕ್ಕೆ ಎತ್ತಿದ್ರೆ ಕೈ ಕೆಳಗಡೆ ಬರೋದಿಲ್ಲ, ಮುರ್ದೆ ಹಾಕ್ಬಿಡ್ತೀನಿ ಅಲ್ಲೇ ಅಂತೇಳಿ ಮೀನಾ ಹೇಳ್ತಾಳೆ. ಹಾಗಂದ ತಕ್ಷಣ ತುಂಬಾ ಕೋಪ ಬರುತ್ತೆ ಅಯ್ಯಮ್ಮನಿಗಂತೂ. ಆಯಮ್ಮ ಏನು ಮಾಡೋದಿಲ್ಲ, ಚೆಕ್ ಇರುತ್ತೆ ಒಂದು, ಚೆಕ್ನ ಅಯ್ಯಪ್ಪನ ಮೇಲೆ ಎಸ್ದು ಬಿಡ್ತಾಳೆ, ರಂಗನಾಥ್ ಮೇಲೆ ಎಸಿತಾಳೆ. ಎಸ್ ತಕ್ಷಣ ಸೂರ್ಯನಿಗೆ ತುಂಬ ಕೋಪ ಬಂದು ಕೈ ಮಾಡೋಣ ಅಂತ ಹೋಗ್ತಾನೆ ಮೇಲೆ. ಅಷ್ಟರಲ್ಲೇ ರಂಗನಾಥ್ ಇತ್ಕೊಂಡು ಸುಮ್ಮನೆ ವೆಯ್ಟ್ ಮಾಡು ಸೂರ್ಯ, ಅದೇನು ನಡೆಯುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಶ್ರುತಿಯರಮ್ಮ ಏನು ಹೇಳ್ತಾರೆ ಅಂತಂದರೆ, ನನ್ನ ಮಗಳು ಸರ್ವರಾಗಿ ಕೆಲಸ ಮಾಡ್ತಿದ್ದಾರೆ ಹೋಟ್ಲಲ್ಲಿ, ಅಂದರೆ ಸರ್ವರ್ ಕೆಲಸ ಮಾಡ್ತಾ ಇದ್ದಾಳೆ, ಅದಕ್ಕೋಸ್ಕರ ಕಳಿಸಿದಿರಲ್ವ ನೀವು, ನನ್ನ ಮನೆ ಮಗಳನ್ನ ನೀವು ಮನೇಲಿ ಇಟ್ಕೊಂಡು ಸಾಕಬೇಕು, ಅದು ಎಷ್ಟು ಬೇಕೋ ನಿಮ್ಗೆ ಅಷ್ಟು ಬರ್ಕೊಳ್ಳಿ ಚೆಕ್ಕಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದ ತಕ್ಷಣ ಏನೇ ಇಲ್ಲಿ ಮನೋಜನು ಹಾಗೆ ಶಾಂತಿ ತುಂಬಾ ಶಾಕ್ ಆಗಿಬಿಡ್ತಾರೆ. ಅಂದರೆ ಇಷ್ಟೊಂದು ದುಡ್ಡು ಕೊಡ್ತಿದಾರಲ್ಲ, ನಾವು ಆರಾಮಾಗಿ ಶ್ರುತಿನ ಮನೇಲಿ ಇಟ್ಕೋಬೋದಂತ ಶಾಂತಿಗೆ ಸ್ಕೆಚ್ ಹಾಕ್ಬಿಡ್ತಾಳೆ. ಅವಳಿಗೆ ದುಡ್ಡಂದರೆ ತುಂಬ ಆಸೆ ಅಲ್ವಾ ಶಾಂತಿಗೆ, ಅದಕ್ಕೋಸ್ಕರ. ಹಾಗಂದ ತಕ್ಷಣನೇ ಏನು ಬಿಗ್ರಿ ನಿಮಗೆ ಗೊತ್ತಾಗ್ಲಿಲ್ವಾ ನನ್ನ ಮಗಳು ಹೋಟ್ಲಲ್ಲಿ ಸರ್ವರ್ ಕೆಲಸ ಮಾಡ್ತಾಳೆ ಅಂತ ಹೇಳಿದಾಗ ಎಲ್ಲರೂ ಮುಖ ಮುಖ ನೋಡ್ಕೋತಾ ಇರ್ತಾರೆ. ನೋಡಮ್ಮ, ಅವಳು ಹೋಟ್ಲಲ್ಲಿ ಕೆಲಸ ಮಾಡೋದು ನಮಗೆ ಖಂಡಿತವಾಗ್ಲೂ ಗೊತ್ತಿಲ್ಲ, ಅವಳು ಗಂಡನ ಜೊತೆಗೆ ಕೆಲಸ ಮಾಡಬೇಕಂತ ಆಸೆ ಪಟ್ಟು ಹೋಗಿರೋದಷ್ಟೇ ಅವಳು ಅಂತ ಹೇಳ್ಬಿಟ್ಟು ಇಲ್ಲಿ ರಂಗನಾಥ್ ಅವ್ರು ಹೇಳ್ತಾರೆ. ಸೂರ್ಯ, ನೀನು ಸಮಾಧಾನ ಮಾಡ್ಕೊಂಡಿರು, ನಾನು ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ ಅಂತ ರಂಗನಾಥ್ ಅವರು ಸಮಾಧಾನ ಮಾಡ್ತಾ ಇರ್ತಾರೆ. ಸೂರ್ಯನ ಕೋಪ ಮಾಡ್ಕೋಬೇಡ, ಸುಮ್ಮನಿರು ಅಂತ ಹೇಳ್ಬಿಟ್ಟು. ಆಗ ಸೂರ್ಯ ಇದ್ಕೊಂಡು, ಅಪ್ಪ ನಿನಗೆ ಇವ್ರು ಬೆಲೆ ಕಟ್ಟಕ್ಕೆ ಬಂದಿದ್ದಾರೆ ಅಂದರೆ ನನಗೆ ತುಂಬಾ ಕೋಪ ಬರ್ತಾ ಇದೆ, ನಾನು ಇದನ್ನೆಲ್ಲ ನೋಡೋಕ್ಕಾಗ್ತಿಲ್ಲ ನನಗೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಆದರೆ ರಂಗನಾಥ್ ಅವ್ರು ಮಾತ್ರ ಸಮಾಧಾನ ಮಾಡ್ಕೊಳ್ಳಿ ಅಮ್ಮ, ನೋಡಮ್ಮ ನಾವು ಹೋಟ್ಲ್ ಕೆಲಸ ಮಾಡು ಹೋಗಂತ ನಾವು ಕಳಿಸ್ತೋರು ಅಲ್ಲ, ಆ ಹುಡುಗಿನೇ ಹೋಗಿ ಮಾಡ್ತಾ ಇರೋದು, ನಾವು ಯಾವುದೇ ಕಾರಣಕ್ಕೂ ಹೇಳಿಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಅವಾಗ ಇಲ್ಲಿ ಇವ್ರು ಇದ್ಕೊಂಡು ಶ್ರುತಿಯವರಮ್ಮ, ನೋಡಿ ಆ ಹೋಟ್ಲನ್ನೇ ನಾನು ಚಿಟಿಕೆ ಒಡೆಯೋಷ್ಟರಲ್ಲಿ ಕೊಂಡ್ಕೊಂಡು ಕೊಡ್ಬೋದು, ಆದರೆ ಅವಳಿಗೆ ಏನಾಗಿದೆಯೋ ಗೊತ್ತಿಲ್ಲ, ನಾನು ಏನೇ ಕೊಟ್ಟರು ತಗೊಳ್ಳೋದಿಲ್ಲ ಅಂತ ಹೇಳ್ತಾಳೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಶ್ರುತಿ ಇದ್ಕೊಂಡು, ಅಲ್ಲ ಸಾರಿ ಸೂರ್ಯ ಇದ್ಕೊಂಡು, ಅವಳು ಸರಿಯಾಗಿ ನಿನ್ನ ಬೈದು ಕಳಿಸಿರ್ತಾಳೆ, ಮೈಕಮ್ಮಂತೂ ಸುಮ್ಮನೆ ಇರೋದಿಲ್ಲ, ನೀನು ಹೋಗಿ ಹೇಳಿರ್ತೀಯ, ಅದನ್ನು ನೋಡ್ಬಿಟ್ಟು ಅವಳು ಸರಿಯಾಗಿ ನೋಡಿ ಸರಿಯಾಗಿ ಬೈದು ಕಳಿಸಿರ್ತಾಳೆ, ಅದನ್ನೆಲ್ಲ ಕೋಪ ಮಾಡ್ಕೊಂಡು ಇಲ್ಲಿ ಬಂದು ನಮ್ಮಪ್ಪನಿಗೆ ಬೆಲೆ ಕಟ್ಟಕ್ಕೆ ಬಂದಿದೆಯಾ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟರಲ್ಲೇ ರಂಗನಾಥ್ ಅವರು ಎಷ್ಟೇ ಹೇಳಿದ್ರು ಕೂಡ ಐಮ್ ಕನ್ವಿನ್ಸ್ ಆಗ್ತಾರಲ್ಲ. ಅವಾಗ ಎಷ್ಟು ಬೇಕಾದ್ರೂ ಅಷ್ಟು ಬರ್ಕೊಳ್ಳಿ ಅಂತ ಹೇಳಿದ್ರಲ್ವ, ಅವಾಗ ಸೂರ್ಯ ಏನು ಮಾಡಿಬಿಡ್ತಾನೆ, ಸರಿಯಾಗಿ ಐಡಿಯಾ ಮಾಡ್ತಾನೆ ಅವನು. ಐಡಿಯಾ ಮಾಡಿಬಿಟ್ಟು ಆ ಚೆಕ್ನ ತೊಗೊಳ್ತಾನೆ. ಚೆಕ್ನ ತೊಗೊಂಡ್ಬಿಟ್ಟು ಬರ್ಕೋಬೇಕಂತ ಡಿಸೈಡ್ ಆಗ್ತಾನೆ ಅವನು ಕೂಡ.
ಮೀನನ ಕರೀತಾನೆ, ಬಾ ಮೀನಾ ಇಲ್ಲಿ ಅಂತ ಹೇಳ್ಬಿಟ್ಟು. ಅವಾಗ ಮೀನಾ ಇದ್ಕೊಂಡು ಹೋಗ್ತಾಳೆ. ಹೋದ ತಕ್ಷಣನೇ ಒಂದು ಚೇರ್ ಮೇಲೆ ಆ ಚೆಕ್ನ ಇಟ್ಬಿಟ್ಟು ಮೀನಾ ಬಾರಮ್ಮ ಇಲ್ಲಿ ಅಂತೇಳಿ ಕರೆದ್ಬಿಡ್ತಾನಲ್ಲ, ಒಂದು ಚೇರ್ ಹತ್ರ ಹೋಗ್ತಾಳೆ ಮೀನಾ. ಹೋದ ತಕ್ಷಣ ಸೂರ್ಯ ಏನು ಮಾಡ್ತಿದ್ಯಾ ನೀನು ಅಂತ ರಂಗನಾಥ್ ಕೇಳ್ತಾರೆ. ಅಪ್ಪ ನೀನು ಸ್ವಲ್ಪ ಸುಮ್ಮನಿರಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ ರಂಗನಾಥ್ ಅವ್ರಿಗೆ. ಈಗ ಶಾಂತಿಗೂ ಇವನಿಗೆ ಮನೋಜ್ಗಂತೂ ತುಂಬ ಖುಷಿ ಆಗುತ್ತೆ. ಏನಂದರೆ ಈ ಚೆಕ್ನ ಬರ್ಕೋತಾರಲ್ಲ ದುಡ್ಡನ್ನ ಅಂತ ಹೇಳ್ಬಿಟ್ಟು ಶಾಂತಿ ಮೊದಲೇ ದುಡ್ಡಂದ್ರೆ ಆಸೆ, ಮನೋಜ್ಗೂ ಆಸೆ, ತುಂಬಾ ಶಾಕ್ ಆಗಿಬಿಡುತ್ತೆ. ರೋಹಿಣಿ ಕೂಡ ಅಷ್ಟೇನೆ, ತುಂಬಾ ಶಾಕ್ ಆಗಿಬಿಟ್ಟು ದುಡ್ಡನ್ನ ಬರ್ಕೋತಾರಂತ ಅವಳಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಅವಾಗ ಸೂರ್ಯ ಏನು ಮಾಡ್ತಾನೆ ಅಂದರೆ ಮೀನನ್ನ ಕರೆದಿರ್ತಾನಲ್ವ, ಅವಳ ಕರೆದ್ಬಿಟ್ಟು ಮುಂದೆ ನಿಲ್ಸ್ಕೋತಾನೆ ಒಂದು ಚೇರ್ ಹತ್ರ. ಬರೆಯಮ್ಮ ನೀನೇ ಪೆನ್ ತಗೊಂಡು ಅಂತ ಹೇಳ್ತಾನೆ. ಅಲ್ಲಿಗೆ ಮನೋಜ ಕೂಡ ಬರ್ತಾನೆ. ಮನೋಜ ಬಂದ್ಬಿಟ್ಟು ಅಲ್ಲಿ ಚೇರ್ ಹತ್ರ ಇಟ್ಟು ಫಸ್ಟು 50 ರೂಪಾಯಿ ಬರೀ ಮೀನಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. 50 ರೂಪಾಯಿನ ಬರೀತಾನೆ. ರಂಗನಾಥ್ ಅವ್ರು ಹೇಳ್ತಾನೆ ಇರ್ತಾರೆ, ಬೇಡ ಸೂರ್ಯ ಬೇಡ ಸೂರ್ಯ ಅಂತ. ಅಪ್ಪ ನೀನು ಒಂದು ಸ್ವಲ್ಪ ಸುಮ್ಮನಿರಪ್ಪ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾನೆ. 50 ರೂಪಾಯಿ ಬರೀತಾಳೆ ಮೀನಾ ಫಸ್ಟು. 50 ರೂಪಾಯಿ ಬರ್ದಾದ್ಮೇಲೆ ಮನೋಜ್ ಇದ್ಕೊಂಡು ಇದು 50 ರೂಪಾಯಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದ್ರ ಬಗ್ಗೆ ಇನ್ನೊಂದು ಸೊನ್ನೆ ಹಾಕಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ರೀ 500 ರೂಪಾಯಿ ಆಯ್ತು ರೀ ಅಂತ ಹೇಳ್ಬಿಟ್ಟು ಇಲ್ಲಿ ಮೀನಾ ಹೇಳ್ತಾ ಇರ್ತಾಳೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಸೊನ್ನೆ ಹಾಕು ಮೀನಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ರೀ ಇದ್ರ 5,000 ಆಯಿತು ರೀ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದ್ರ ಬಗ್ಗೆ ಇನ್ನೊಂದು ಪಕ್ಕ ಸೊನ್ನೆ ಹಾಕಮ್ಮ ಅಂತ ಹೇಳಿದಾಗ ರೀ 50,000 ಆಯಿತು ಅಂತ ಹೇಳ್ತಾಳೆ. ತಿರ್ಗಿ ಅದ್ರ ಪಕ್ಕ ಇನ್ನೊಂದು ಸೊನ್ನೆ ಹಾಕು ಅಂತಂದಾಗ 5 ಲಕ್ಷ ಆಯಿತು ರೀ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಅದ್ರ ಪಕ್ಕ ಇನ್ನೊಂದು ಸೊನ್ನೆ ಹಾಕು ಮೀನಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ರೀ 5 ಕೋಟಿ ಆಯಿತು ರೀ ಅಂತ ಹೇಳ್ಬಿಡ್ತಾನೆ. ಅದ್ರ ಪಕ್ಕ ಇನ್ನೊಂದು ಸೊನ್ನೆ ಹಾಕಕ್ಕೆ ಜಾಗ ಐತಾ ಮೀನಾ ಅಂತ ಹೇಳ್ಬಿಟ್ಟು ಕೇಳಿದಾಗ ಐತೆ ಬರಿಬೋದು ಬರಿಯಮ್ಮ ಅಂತೇಳಿ ಹೇಳ್ತಾನೆ. ಅಲ್ಲಿಗೆ ಮನೋಜ್ ಇತ್ಕೊಂಡು 50 ಕೋಟಿ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗಂದ ತಕ್ಷಣನೇ ಶ್ರುತಿಯರಮ್ಮನಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗಾದರೆ ನಿಮ್ಮಪ್ಪನ ಬೆಲೆ 50 ಕೋಟಿನ ಅಂತೇಳಿ ಕೇಳ್ತಾಳೆ. ಹೌದು ರೀ, ನಮ್ಮಪ್ಪನಿಗೆ ಯಾವುದೇ ಕಾರಣಕ್ಕೂ ಬೆಲೆ ಕಟ್ಟಕ್ಕೆ ಆಗೋದೇ ಇಲ್ಲ, 50 ಕೋಟಿ ಸಣ್ಣ ಅಮೌಂಟೇ ನಮ್ಮಪ್ಪನಿಗೆ. ಅದಕ್ಕೇನಾದ್ರು ಇನ್ನೊಂದು ಸೊನ್ನೆ ಸೇರಿಸಿದೀವಂದರೆ ಅದ್ರ ಕತೆ ನಿಮ್ಗೆ ಏನಾಗುತ್ತೆ ಗೊತ್ತಾ? ಅಷ್ಟೊಂದು ಅಕೌಂಟಲ್ಲಿ ದುಡ್ಡಿದೆ, ಫಸ್ಟ್ ನೋಡ್ಕೊಳ್ಳಿ ಅಂತೇಳಿ ಸೂರ್ಯ ಸಿಟ್ಟು ಬಂದ್ಬಿಟ್ಟು ಆ ಚೆಕ್ನ ಇಟ್ಕೊಂಡು ಅರ್ಧ ಹಾಕ್ಬಿಟ್ಟು ಆಯಮ್ಮನ ಮಗನ ಹತ್ರ ಹೋಗ್ಬಿಟ್ಟು ಊಬ್ಬಿಡ್ತಾನೆ ಆಯಮ್ಮನಿಗೇನೆ, ತಗೊಳ್ಳಿ ಅಂತ ಹೇಳ್ಬಿಟ್ಟು. ಆಗ ಇವರಿಬ್ರು ತುಂಬ ಫೀಲ್ ಆಗಿಬಿಡ್ತಾರೆ, ಮನೋಜನು ಶಾಂತಿ, ಈ ದುಡ್ಡೆಲ್ಲ ನಮಗೆ ಬರ್ತಿತ್ತಲ್ಲ, ಈ ದಡ್ಡನ ಮಗ ಹೆಂಗೆ ಮಾಡ್ತಾನೆ ನೋಡು ಅಂತ ಹೇಳ್ಬಿಟ್ಟು. ಆದರೆ ಯಾವುದೇ ಕಾರಣಕ್ಕೂ ಸೂರ್ಯ ಅವರಪ್ಪನ ಬಿಟ್ಕೊಡಲ್ಲ, ರಂಗನಾಥ್ ಅವ್ರಿಗೆ ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಆಗ ರಂಗನಾಥ್ ಇದ್ಕೊಂಡು, ನೋಡಮ್ಮ ನಿನಗೆ ಕಷ್ಟ ಆದರೆ ಕನ್ವಿನ್ಸ್ ಮಾಡಿ ನಿನ್ನ ಮಗಳನ್ನ ಮನೆ ಕರೆಸ್ಕೊಂಡು ಬುದ್ಧಿ ಹೇಳಿ ಹೋಟ್ಲಿಗೆ ಹೋಗ್ಬೇಡಮ್ಮ, ಮನೇಲೇ ಇರು ಅಂತ ಹೇಳು, ನಾವು ಕೂಡ ಪ್ರಯತ್ನ ಪಡ್ತೀವಿ, ಅದು ಬಿಟ್ಟು ಚೆಕ್ ಕೊಡೋದು ಬೆಲೆ ಕಟ್ಟೋದು ಇವೆಲ್ಲ ಮಾಡಬೇಡಮ್ಮ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಅಮ್ಮನಿಗೆ ಏನು ಮಾತಾಡೋಕ್ಕೆ ಬಾಯಿನೇ ಇರೋದಿಲ್ಲ ಅಲ್ಲಿ. ಏ ಮೀನಾ ಬಾರೆ, ಬಾದಾಮಿ ಪೌಡ್ರ್ ತೊಗೊಂಡು ಹಾಕ್ಬಿಟ್ಟು ಬಾದಾಮಿ ಹಾಲು ತಂದು ಕೊಡು ಅಂತ ಹೇಳ್ತಾಳೆ. ಹಾಗಂದ ತಕ್ಷಣ ಸೂರ್ಯ ಇದ್ಕೊಂಡು, ನಾನು ರಾತ್ರಿ ಆ ಬಾದಾಮಿ ಪೌಡ್ರನ್ನೆಲ್ಲ ತಗೊಂಡು ಹಾಕ್ಯಂಡೆ, ಬಾದಾಮಿ ಪೌಡ್ರ್ ಇಲ್ಲ ಅಂತ ಹೇಳ್ತಾನೆ.
ಹಾಗೆ ಹೇಳಿದ ತಕ್ಷಣ ಆಯಮ್ಮಲ್ಲಿ ಎಲ್ಲೆಲ್ಲಿ ನಿಂತ್ಕೊಳ್ಳಲ್ಲ, ಆಯಮ್ಮನ ಪಾಡಿಗೆ ಆಯಮ್ಮ ಹೊರಟೋಗ್ಬಿಡ್ತಾಳೆ. ಹೊರಟೋದ ತಕ್ಷಣ ಎಮಿನಾ ಬಾರೆ ಬಾದಾಮಿ ಹಾಲು ಕೊಡು ಅಂತ ಸೂರ್ಯ ಕರೀತಾನೆ. ಮತ್ತೆ ಅಲ್ಲ ಕಣೋ, ಈಗ ಬಾದಾಮಿ ಪೌಡ್ರೆ ಇಲ್ಲ ಅಂದಲ್ಲ, ಬಾದಾಮಿ ಹಾಲು ಎಲ್ಲಿಂದ ಬಂತು ಅಂದಾಗ ಹಂಗೆ ಸುಮ್ಮನೆ ಹೇಳಿದ ಅಮ್ಮನಿಗೆ ಯಾಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಮನೋಜ್ ಇದ್ಕೊಂಡು, ಅಮ್ಮ ನನಗೂ ಕೂಡ ಬಾದಾಮಿ ಹಾಲು ಬೇಕಮ್ಮ, ಬಾದಾಮಿ ಪೌಡ್ರ್ ತಂದಿರೋದು ಹೇಳೇ ಇಲ್ಲ ನನಗೆ ಅಂದಾಗ, ಏ ರೋಹಿಣಿ ಅದ್ಯಾವುದೋ ಬುಕ್ಕಲ್ಲಿ ಬುಕ್ ಮಾಡ್ತಾರಲ್ಲೇ, ಬುಕ್ ಮಾಡಿ ತರ್ಸೆ ಫಸ್ಟು ಅಂತ ಹೇಳ್ಬಿಟ್ಟು ಶಾಂತಿ ರೋಹಿಣಿಗೆ ಹೇಳ್ತಾಳೆ. ಹಾಗಂದ ತಕ್ಷಣ ಅವ್ರ ಪಾಡಿಗೆ ಅವ್ರು ಹೊರಟೋಗ್ತಾರೆ. ರಂಗನಾಥ್ ಅವರು ತುಂಬ ಬೇಜಾರು ಮಾಡಿಕೊಂಡು ಇದೇನಪ್ಪ ಈಗಾಯ್ತಂತ ಸುಮ್ಮನೆ ನಿಂತಿರ್ತಾರೆ. ಇಲ್ಲಿ ಒಂದು ಕಡೆ ಪೊಲೀಸ್ನವರು ಹಾಗೆ ವೆಯ್ಟ್ ಮಾಡ್ತಾ ಇರ್ತಾರೆ ಕನಕಗೋಸ್ಕರ. ಪೊಲೀಸು ಅಂದರೆ ಪ್ರಪೋಸ್ ಮಾಡಿದಾರಲ್ವ, ಅವಳು ಇನ್ನೂ ಟೈಮ್ ಬೇಕು ಅಂತ ಕೇಳಿರ್ತಾಳೆ. ಈ ಹುಡುಗಿಯರನ್ನ ಕಾಯೋದ್ರಲ್ಲೇ ಒಂಥರ ಸುಖ ಅಂತ ಹೇಳ್ಬಿಟ್ಟು ಪೊಲೀಸಪ್ಪ ನಿಂತ್ಕೊಂಡಿರ್ತಾನೆ. ನಿಂತ್ಕೊಂಡಿರ್ಬೇಕಾದಾಗ ಕನಕ ಅಲ್ಲಿಗೆ ಬರ್ತಾಳೆ. ಕನಕ ಬಂದ ತಕ್ಷಣನೇ ಎಷ್ಟೊತ್ತಾಯಿತು ವೆಯ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಕನಕ ಕೇಳ್ತಾಳೆ. ಈಗಿನ್ನ ಬಂದೆ ಅಂದಾಗ ಬನ್ನಿ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತಾರೆ ಇಬ್ಬರು ಕೂಡ. ಅದೇ ಜಾಗದಲ್ಲಿ ಪೂಜೆನೂ ಅವ್ರ ಬಾಯ್ ಫ್ರೆಂಡ್ ಕೂಡ ಅಲ್ಲೇ ನಿಂತು ಪೂಜೆ ಮಾಡಿಸ್ತಾ ಇರ್ತಾರೆ. ದೇವ್ರ ಹತ್ರ ಏನು ಬೇಡ್ಕೊಂಡ್ರಿ ಅಂತ ಕೇಳ್ತಾಳೆ ಪೂಜಾ. ನನಗೆ ಇದೇ ಹುಡುಗಿನ ಹೆಂಡ್ತಿಯಾಗಿ ಕೊಡಪ್ಪ ಅಂತ ದೇವ್ರನ್ನ ಬೇಡ್ಕೊಂಡೆ ಅಂತ ಹೇಳ್ಬಿಟ್ಟು ಆ ಫ್ರೆಂಡ್ ಹೇಳ್ತಾರೆ. ಅಸಲೇ ಪೊಲೀಸೂ ಕನಕ ಇಬ್ಬರು ಬರ್ತಾರಲ್ವ, ಕನಕ ನೋಡ್ಬಿಡ್ತಾಳೆ ಪೂಜಾನ. ಅವಳೇನು ಮಾಡ್ಬಿಡ್ತಾಳೆ, ಒಂದು ನಿಮಿಷ ವೆಯ್ಟ್ ಮಾಡಿ ಪೂಜೆ ಸಾಮಾನು ತೊಗೊಂಡು ಬರ್ತೀನಿ ಅಂತ ಹೇಳ್ತಾಳೆ ಕನಕ. ನಾನೇ ಹೋಗ್ತೀನಿ ಅಂತ ಪೊಲೀಸಪ್ಪ ಹೇಳ್ತಾನೆ. ಇಲ್ಲ ಬೇಡ ನಾನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕನಕ ಹೊರಟೋಗ್ತಾಳೆ. ಮತ್ತು ಪೊಲೀಸ್ಗೂ ಆ ಫ್ರೆಂಡು ಪೂಜಾ ಬಾಯ್ ಫ್ರೆಂಡ್ಗೂ ಫ್ರೆಂಡ್ಶಿಪ್ ಇರುತ್ತೆ. ಅವರಿಬ್ಬರು ಮಾತಾಡ್ತಿರ್ತಾರೆ. ಏನು ಸರ್ ನಾವಿಬ್ಬರು ಈ ರೀತಿ ಭೇಟಿ ಆಗ್ತಾ ಇರ್ತೀವಿ ಗೊತ್ತಿಲ್ದಲೇ, ನಿಮ್ಮ ಪ್ರಪೋಸ್ ಏನು ಮಾಡಿದ್ರಿ ಅಂತ ಹೇಳ್ಬಿಟ್ಟು ಒಬ್ರಿಗೊಬ್ರು ಮಾತಾಡ್ಕೋತಾ ಇರ್ತಾರೆ. ಮಾತಾಡ್ಕೋಬೇಕಾದಾಗ ಪೊಲೀಸಪ್ಪ ಇದ್ಕೊಂಡು, ನೋಡಿ ಯಾವುದೇ ಕಾರಣಕ್ಕೂ ಭಯ ಪಡಬಾರ್ದು, ಇಷ್ಟ ಆಗುತ್ತಾ ಪ್ರಪೋಸ್ ಮಾಡಿಬಿಡ್ಬೇಕು ಅಂದ್ರೆ ಡೈರೆಕ್ಟಾಗಿ ಹೋಗ್ಬಿಟ್ಟು ನಾಳೆ ನಾಡ್ದು ಅಂತ ಅನ್ಕೋಬೋದು, ಹೋಗಿ ಫಸ್ಟ್ ಪ್ರಪೋಸ್ ಮಾಡಿ ಅಂತ ಪೊಲೀಸವ್ರು ಹೇಳ್ತಾರೆ. ನಾನು ಆಲ್ರೆಡಿ ಪ್ರಪೋಸ್ ಮಾಡಾಯ್ತು ಅಂತ ಪೊಲೀಸ್ನವ್ರು ಹೇಳ್ತಾರೆ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you.